ಶಿರಡೋಣ ಸಿದ್ಧ ನಿನ್ನ ಸೇವಕ ಬಂದ
ಆ
ವರವ ನೀಡು ಗುರುವೇ ಸುರವಿನ ಸಂದ. ವರವ ನೀಡು ಗುರುವೇ ಸುರವಿನ ಸಂದ.
ಸೇವಕ ಬಂದ
ಏ
ಸೇವಕ ಬಂದ ಬರುವ ನೇಡ ಬರುವ ನಿನ್ನ ಸುರವಿನ ತಂದ, ಬರುವ ನೇಡ ಬರುವ ನಿನ್ನ ಸುರವಿನ ತಂದ.
ಏನೆಲು ಬಳಸಿದ್ದ
ಸೇವಕ ಬಂದ
ನೀಡೋ ಗುರುವೆಯನಗ ಸುರುವಿನ ಸಂದ. ವರವ ನೀಡೋ ಗುರುವೆಯನಗ ಸುರುವಿನ ಸಂದ.
ಸೇವಕ ಬಂದ, ಸಿರನೊಳ ಸಿದ್ಧ ನಿನ್ನ ಸೇವಕ ಬಂದ, ಬರುವ ನೇಡ ಬರುವ ನಿನ್ನ ಸುರವಿನ ತಂದ, ನೇಡ ಬರುವ ನಿನ್ನ ಸುರವಿನ ತಂದ.
ಪೂಜೆ ಮಾಡುವೆ ಗುರುವೆ ಪುಷ್ಪ ಪನ್ನೀರ ತಂದ, ಹನಿಯ ಮ್ಯಾಲ ಗುರುವೆ ನಿನಗ ಹಚ್ಚಿ ಶ್ರೀಗಂಧ. ಏ ಪೂಜೆ ಮಾಡುವೆ ಗುರುವೆ ಪುಷ್ಪ ಪನ್ನೀರ ತಂದ, ಹನಿಯ ಮ್ಯಾಲ ಗುರುವೆ ನಿನಗ ಹಚ್ಚಿ ಶ್ರೀಗಂಧ. ಏ ಬಂದರು ಬರುಣ ನಿನ್ನ ಸಿಡಿಯುವ ಚರಣ,
ಬಂಡರ ಬರಣ ನಿನ್ನ ಹಿಡಿಯುವ ಚರಣ,
ಬಂದರು ಬರುಣ ನಿನ್ನ
ಹಿಡಿಯುವ ಚರಣ.
ಏ ಮಾಡಪ್ಪ ಆಶೀರ್ವಾದ.
ಏ ಶಿರುಡನ ಸಿದ್ಧ ನಿನ್ನ ಸೇವಕ ಬಂದ, ವರವ ನೀಡೋ ಗುರುವೆಯನಗ ಸುರುವಿನ ಸಂದ, ವರವ ನೀಡೋ ಗುರುವೆಯನ ಸುರುವಿನ ಸಂದ.
ನನಗ ಸುರುವಿನ ಸಂದ. ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಬರುವ ನೀಡು ಬರುವ ನಿನ್ನ ಸುರವಿನ ಸಂದ, ಬರುವ ನೀಡು ಬರುವ ನಿನ್ನ ಸುರವಿನ ಸಂದ.
ಏ ಪೂಜೆ ಮಾಡುವೆ ಗುರುವೆ ಪುಷ್ಪ ಪನ್ನೀರು ತಂದ, ಹನಿಯ ಮ್ಯಾಲ ಗುರುವೆ ನಿನಗ ಹಚ್ಚಿ ಶ್ರೀಗಂಧ.
ಶ್ರೀಗಂಧ.
ಏ ಬಂಡರ ಬರನ ನಿಂದ ಹಿಡಿಯುವ ಚರಣ,
ಬಂಡರ ಬರಣ ನಿನ್ನ ಹಿಡಿಯುವ ಚರಣ,
ಬರನ ನಿಂದ ಹಿಡಿಯುವ ಚರಣ. ಏ ಮಾಡಪ್ಪ
ಆಶೀರ್ವಾದ.
ಏ ಶಿರುಡನ ಸಿದ್ಧ ನಿನ್ನ
ಸೇವಕ ಬಂದ
ವರವ ನೀಡೋ ಗುರುವೆಯನ ಸುರುವಿನ ಸಂದ, ವರವ ನೀಡೋ
ಗುರುವೆಯನ ಸುರುವಿನ ಸಂದ, ನೀಡ ಗುರುವೆಯನ ಸುರುವಿನ ಸಂದ. ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಬರುವ ನೀಡು ಬರುವ ನನ್ನ ಸುರವಿನ ಸಂದ, ಬರುವ ನೀಡು ಬರುವ ನನ್ನ ಸುರವಿನ ಸಂದ.
ಏ ಕಾನ್ಯ ಸೂರ ದೈತಾಗ ಒಗದಿದಿ ಕೊಂದ, ಪನಗ ನೂರ ಎಂದು ನೆನಪು ಎತ್ತಿದ ಬಿರುವ. ಏ ಕಾನ್ಯ ಸೂರ ದೈತಾಗ ಒಗದಿದಿ ಕೊಂದ, ಪನಗ ನೂರ ಎಂದು ನೆನಪು ಎತ್ತಿದ ಬಿರುವ. ಕೆಟ್ಟ ಉತ್ತರ ನನ್ನ ಕರೆ ದೇವರ,
ಅವತಾರ ನನ್ನ ಕರೆ ದೇವರ,
ಉತ್ತರ ನನ್ನ ಕರೆ ದೇವರ, ಸಿದ್ಧರೊಳಗ ಹೆಚ್ಚಿನ ಸಿದ್ಧ ಯಪ್ಪ ಕೋನೂರು ಸಿದ್ಧ ನಿನ್ನ ಸೇವಕ ಬಂದ, ವರವ ನೀಡೋ ಗುರುವೆಯನ ಸುರುವಿನ ಸಂದ, ವರವ ನೀಡೋ ಗುರುವೆಯನ ಸುರುವಿನ ಸಂದ.
ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಶರಣೋಣ ಸಿದ್ಧ ನಿನ್ನ ಸೇವಕ ಬಂದ, ಬರುವನೆಲ್ಲ ಸಂದ, ವರವನೇ ಗುರುವನೆಲ್ಲ ಸೊರವಿ ಸಂದ.
ಏ ಕಾನ್ಯ ಸೂರ ದೈತಾಗ ಒಗದಿದಿ ಕೊಂದ, ಕೊನಗ ನೂರ ಎಂದು ನೆನಪು ಎತ್ತಿದ ಬಿರುದ. ಏ ಕರೆ ದೇವರ ಒಂದು ಕೆಟ್ಟ ಅವತಾರ,
ಕರೆ ದೇವರ ಅವನ ಕೆಟ್ಟ ಅವತಾರ.
ಏ ಕರೆ ದೇವರ ಒಂದು ಕೆಟ್ಟ ಅವತಾರ, ಸಿದ್ಧರೊಳ ಹೆಚ್ಚಿನ ಸಿದ್ಧ, ಯಪ್ಪ ಸಿದ್ಧ ನಿನ್ನ ಸೇವಕ ಬಂದ, ವರವ ನೀಡೋ ಗುರುವೆಯನ ಸುರುವಿನ ಸಂದ, ವರವ ನೀಡೋ ಗುರುವೆಯನ
ಸುರುವಿನ ಸಂದ. ಸಿದ್ಧ ಸೇವಕ ಬಂದ, ಸಿರಡೊಳ ಸಿದ್ಧ ನನ್ನ ಸೇವಕ ಬಂದ, ವರವನೆಲ್ಲ ಸೊರವಿನ ತಂದ, ವರವ ಗುರುವನೆಲ್ಲ ಸೊರವಿನ ತಂದ.
ಏ ನಾಡಿಗೆ ದೊಡ್ಡವ ನಗಟನ ಸಿದ್ಧ, ನಗರ ಮರ ಏರಿ ನಾಡಿನ ಒಲುವ ನೋಡಿದ. ಯಪ್ಪ ನಾಡಿಗೆ ದೊಡ್ಡವ ನಗಟನ ಸಿದ್ಧ, ನಗರ ಮರ ಏರಿ ನಾಡಿನ ಒಲುವ
ನೋಡಿದ.
ಅಕ್ಕ ತಮ್ಮರ ಜಗ ಮಾಡಿ ಸಂಚಾರ,
ಅಕ್ಕ ತಮ್ಮರ ಜಗ ಮಾಡಿ ಸಂಚಾರ,
ಏ ಅಕ್ಕ ತಮ್ಮರ ಜಗ
ಮಾಡಿ ಸಂಚಾರ.
ಭಕ್ತರಿಗೆ ಕೈದರು ಬಂದ. ಯಪ್ಪ ನಗಟನ ಸಿದ್ಧ ನಿನ್ನ ಸೇವಕ ಬಂದ, ವರವ ನೀಡೋ ಗುರುವೆಯನ ಸುರುವಿನ ಸಂದ, ವರವ ನೀಡೋ ಗುರುವೆಯನ
ಸುರುವಿನ ಸಂದ. ಸಿದ್ಧ ನಿನ್ನ ಸೇವಕ ಬಂದ, ಸಿರಡೊಳ ಸಿದ್ಧ ನಿನ್ನ ಸೇವಕ ಬಂದ, ವರವನೇಳ ವರವನೆಲ್ಲ ಸೊರವಿನ ತಂದ, ಆ ವರವನೇಳ ನಿನ್ನ ಸೊರವಿನ ತಂದ.
ಏ ನಾಡಿಗೆ ದೊಡ್ಡವ ನಗಟನ ಸಿದ್ಧ, ನಗರ ಮರ ಏರಿ ನಾಡಿನ ಒಲುವ ನೋಡಿದ. ಏ ನಾಡಿಗೆ ದೊಡ್ಡವ ನಗಟನ ಸಿದ್ಧ, ನಗರ ಮರ ಏರಿ ನಾಡಿನ
ಒಲುವ ನೋಡಿದ.
ಅಕ್ಕ ತಮ್ಮರ ಜಗ ಮಾಡಿ ಸಂಚಾರ,
ಅಕ್ಕ ತಮ್ಮರ ಜಗ ಮಾಡಿ ಸಂಚಾರ.
ಭಕ್ತರಿಗೆ ಕೈದರು ಬಂದ. ಯಪ್ಪ ನಗಟನ ಸಿದ್ಧ ನಿನ್ನ ಸೇವಕ ವರುವ ನೀಡ ಗುರುವೆಯನ ಸುರುವಿನ ಸಂದ, ವರುವ ನೀಡ ಗುರುವೆಯನ ಸುರುವಿನ
ಸೇವಕ ಬಂದ ಗುರುವಿನ ಸಂದ.
ಏ ಸಿಕಾಸೂರ ದೈತ ಹೊಡೆದ ಶಿರುಡ ನನಸಿದ ಮಾಳಿಂಗರಾಯಗ ಗುರುವಾಗಿದ. ಏ ಸಿಕಾಸೂರ ದೈತ ಹೊಡೆದ ಶಿರುಡು ನನಸಿದ ಮಾಳಿಂಗರಾಯಗ
ಗುರು ಆಗಿದ.
ಗುರು ಶಿಷ್ಯರ ಅವರು ಜಗದಾಗ ಅಮರ,
ಗುರುವ ಟೀಚರ್ ಅವರು ಜಗದಾಗ ಅಮರ.
ಭಕ್ತಿ ಒಳಗ ಮನುಷ್ಯರು ಭಕ್ತ. ಯಪ್ಪ ಶಿರುಡನಸಿದ್ದ ನಿನ್ನ
ಸೇವಕ ಬಂದ
ವರುವ ನೀಡ ಗುರುವೆಯನ ಸುರುವಿನ ಸಂದ, ವರುವ ನೀಡ ಗುರುವೆಯನ ಸುರುವಿನ
ಗುರುವಿನ ಸಂದ.
ಆಹಾ!
ಸೇವಕ ಬಂದ, ಸೇವಕ ಬಂದ, ವರುವ ನೀಡ ಬರುವನೆಲ್ಲ ಸೊರವಿನ ತಂದ, ವರುವ ನೀಡ ಬರುವನೆಲ್ಲ ಸೊರವಿನ ತಂದ.
ಏ ಸಿಕಾಸೂರ ದೈತ ಹೊಡೆದ ಶಿರುಡು ನನಸಿದ ಮಾಳಿಂಗರಾಯಗ ಗುರುವಾಗಿದ. ಗುರು ಶಿಷ್ಯರ ಅವರು ಜಗದಾಗ ಅಮರ,
ಅವರು ಟೀಚರ್ ಅವರು ಜಗದಾಗ ಅಮರ.
ಭಕ್ತಿ ಒಳಗ ಮನುಷ್ಯರು ಭಕ್ತ. ಯಪ್ಪ ಶಿರುಡನಸಿದ್ದ ನಿನ್ನ
ಸೇವಕ ಬಂದ
ವರುವ ನೀಡ ಗುರುವೆಯನ ಸುರುವಿನ ಸಂದ, ವರುವ ನೀಡ ಗುರುವೆಯನ
ಸುರುವಿನ ಸಂದ. ಸೇವಕ ಬಂದ, ಬರುವನೆಲ್ಲ ಸೊರವಿನ ತಂದ, ಬರುವನೆಲ್ಲ ಸೊರವಿನ ತಂದ.
ಏ ಗಾಂಜಿಕೊರ ದೇವರ ನನ್ನ ಹುನ್ನೂರು ಸೇರ್ದ, ಗುರುವ ಶಿಷ್ಯರ ಬೆಟ್ಟಿ ನೋಡ ಹೊಲದಾಗ ಬಂದ. ಏ ಗಾಂಜಿಕೋರ ದೇವರ ನನ್ನ ಹುನ್ನೂರು ಸಿದ್ಧ, ಗುರುವ ಶಿಷ್ಯರ ಬೆಟ್ಟಿ ನೋಡ
ಹೊಲದಾಗ ಬಂದ.
ಉನ್ನಿ ಬಂಡರಲ್ಲಿ ಆರ್ಸಿ ಬರ್ತಾರ,
ಮೊನ್ನೆ ಬಂದರ ಹಾಸಿ ಭಕ್ತರ
ಒಳಗೆ ಅಮವಸಿ ದುಂದ ಯಪ್ಪ ಉಣ್ಣೂರ ಸಿದ್ಧ ನಿನ್ನ ಸೇವಕ ಬಂದ. ವರವ ನೀಡ ಗುರುವೆಯನ ಸುರುವಿನ ಸಂದ, ವರವ ನೀಡ ಗುರುವೆಯನ.
ಸುರುವಿನ ಸಂದ.
ತಿರುಳಚೇತ ನನ್ನ ಸೇವಕ ಬಂದ, ತಿರುಳಚೇತ ನನ್ನ ಸೇವಕ ಬಂದ, ವರವಲೇಡು ನಿನ್ನ ಸೊರವಿನ ತಂದ, ವರವಲೇಡು ನಿನ್ನ ಸೊರವಿನ ತಂದ.
ಅಟ್ಟದಾಲಗಡ ದೇವರು, ಸೋಮಘಾತಕ ದೇವರು, ಗಾರುಡಗಿತ್ತ ದೇವರು, ಘಾಜಿಕ್ವಾರ ದೇವರ.
ಹೌದು ಹೌದು.
ಆಕಾಶ ಒಂದು ಮಾತು ಹೇಳ್ತೀನಿ.
ಒಂದೇ ಒಂದು ಮಾತು ಹೇಳ್ರಿ.
ಇವತ್ತ ಚಂದಿನ ಚಂತನ ಐದು ಮಂದಿ ಪೂಜಾರುಗಳು ಕಮ್ಮು ಗುಂಡ್ ಕೂತಾರ ಅವ್ರು.
ಹೌದು, ಹಿಂದೆ ಕೂತಾರಲ್ರಿ ಇಲ್ಲಿ.
ಕೂತಾರಿಲ್ಲ?
ಹೌದು ಹೌದು.
ಹಂಗಿನ ಅನ್ನ ಉಂಡು ಹಂಗೆ ಹೋಗಲ್ಲ ಅವರು.
ಹೌದು ಹೌದು.
ಸಂದ ಸಂಧಿಗೊಮ್ಮೆ ದೇವ್ರು ಹೇಳ್ಬೇಕು.
ಅವ್ರಿಗೆ ಕುದುರೆಗೆ ಹೋಗಿ ಒಟ್ಟು ಸೈಡ್ ಬಿಡಬೇಡ್ರಿ ಗೌಡು, ನೀವು ಕೂಡಿ ನಾ ಬಂಡ ಹೊಡಿತೀನಿ ಮುಂದವ್ರಿಗೆ.
ಅದಾಗ ಹಿಂಗ್ ಹೊಡಿಬೇಡ್ರಿ, ಹಿಂಗ್ ಹೊಡ್ರಿ ಮಗನಿಗೆ. ಹಾ, ಯಾಕಂತ ಕೇಳಿದ್ರ ಊರ್ಕಿಂತ ಮೊದಲು ಬಿತ್ತರಿಗೆ ಮಾಡಿಸ್ಯಾರ ಈಗ ಹೇಳಿ.
ಹೌದು ಹೌದು.
ಯಾಕಂದ್ರ ನಿಮ್ಮ ಗುರುಗಳು ನಿಮಗೆ ಹೇಳೋರು ನಮಗೆ ಮಳಿ ಕೊಡಬೇಕು.
ಹೌದು ಹೌದು.
ಅದ್ರಾಗ ಏನ್ ಕೂತಲ್ಲ ಗಡ್ಡದ ಮುದುಕ.
ಗಡ್ಡದ ಮುದುಕ್ ಬಾಳ ಬೆಳಕಿರಿ.
ಊರ್ ತುಂಬ ಹೊಲಾವಣೆ ಮಾಡ್ಯಾನೀಗ.
ಹೌದ್ ಹೌದು.
ಅದಕ್ಕೆ ಮಳಿ ಬೇಕಂತ ಕೇಳಗತ್ತಾರ. ಯಾಕಂದ್ರ ಭಕ್ತರು ಮಳಿ ಬೇಕತ್ತಾರ, ನಾಮದಲ್ರಿ ಅದು ಹರಿ.
ಭಕ್ತರು ಮಳಿ ಬೇಡ್ಲಿಕತ್ತಾರ. ಹೌದ್ ಹೌದು. ಮಳಿ ಆದ್ರೆ ಇವ್ರು ಮುಂದೆ ಹೇಳಿ ಯಾರು ಮಾತಾಡ್ಸಲ್ಲ ಇವ್ರಿಗೆ ಎಲ್ಲಿಂದ.
ನೋಡ್ ಮತ್ತೆ ಗಾಬರಿಯಾಗಿ ಹೋಗಿಬೇಡ್ರಿ, ನಿಮಗ್ ಬಿಟ್ಟವ್ರಲ್ಲ ನಾವು ಇವತ್ತು. ಅದಕ್ಕೆ ಹೇಳ್ಯಾರಿ ಅಂತವ್ರು ನೀವು. ಗಾಂಜಿ ಕೋರ ದೇವರ ನನ್ನ ಹುನ್ನೂರು ಸಿದ್ಧ, ಗುರುವ ಶಿಷ್ಯರ ಭೇಟಿ
ಬಂದ
ಗುರುವ ಉಣ್ಣೆ ಬಂಡರ
ಉಣ್ಣಿ ಬಂದರ ಅಲ್ಲಿ ಹಾಸಿ ಭಕ್ತರ
ಏ ಒಳಗೆ ಅಮಾವಾಸ್ಯೆ ದುಂದ ಯಪ್ಪ ಉಣ್ಣೂರು ಸಿದ್ಧ ನಿನ್ನ ಸೇವಕ ಬಂದ. ವರವ ನೀಡೋ ಗುರುವೆಯನ ಸುರುವಿನ ಸಂದ, ವರವ ನೀಡೋ ಗುರುವೆಯನ.
ಸುರುವಿನ ಸಂದ.
ತಿರುಳಚೇತ ನನ್ನ ಸೇವಕ ಬಂದ, ತಿರುಳಚೇತ ನನ್ನ ಸೇವಕ ಬಂದ, ನಿನ್ನ ಸೊರವಿನ ತಂದ, ವರವಲೇಡು ನಿನ್ನ ಸೊರವಿನ ತಂದ.
ಬಡವಗ ಸಿರ್ತಾನ ಬಂಜಿಗೆ ಮಕ್ಕಳು ಕೊಟ್ಟವನೇ ಮುತ್ಯ ಮಾಳಿಂಗರಾಯ.
ಹೌದ್ ಹೌದು.
ಡಂಕನಾಡ ದೈಗೊಂಡ ಗೌಡಗ ಸಿರ್ತಾನ ಕೊಟ್ಟವನೇ ಮುತ್ಯ ಮಾಳಿಂಗರಾಯ.
ಹೌದ್ ಹೌದು.
ಇವತ್ತು ಸಿಂದಿಗಿ ನಾಡಿನೊಳಗೆ ಗಣ್ಯರ ನಾಡಿನೊಳಗೆ ಪವಾಡ ಮಾಡಿ ಹೋದ ನಪ್ಪ ಕಣಗಿಲ ಮಠದ ಕರ್ತ ಬಿಜ್ಜರಿಗೆ ಬುಳ್ಳಪ್ರಾಯ.
ಹೌದು. ಹೌದ್ ಹೌದು ಹೌದ್ರಿ.
ಹಂಗ ಇಂಡಿ ತಾಲೂಕಿನವರು ಪೂಜಾರಿಗಳು ಮೂರು ಮಂದಿ ಕೂತೀರಿ.
ಹೌದ್ ಹೌದು.
ನೀವು ಗೌಡ್ರು, ತಾಮದ ಗೌಡ್ರು, ನೀವು ಇಂಡಿ ತಾಲೂಕಿನವ್ರಿ.
ಏಯ್ ತಾಲೂಕ್ ಇಂಡಿಯಾದ ಖರೆ.
ಹೌದ್ ಹೌದು.
ನಮ್ಮ ಎಮ್ ಎಲ್ ಸಿಂಧಿ ಕಡೆ ಆಗ್ಯಾನ, ನಾವು ಅರ್ಧ ಮರ್ಧ ಆಗ್ಯದ.
ಹೋಲ್ ಬಿಡ್ರಿ, ಮನಗಣ ತುಲಗ್ ಹಡಿಕೆ ಕಟ್ರಿ ಗೌಡ್ರು.
ಓಟ ಅಶೋಕ್ ಮನುಗಳವ್ರಿಗೆ ಹಾಕ್ಬೇಕು.
ಹೌದ್ ಹೌದು.
ಏನು
ನಿಮ್ಮ ಓಟ್ ಯಾರಿಗೆ?
ಅಶೋಕ್ ಮನುಗಳವ್ರಿಗೆ ಆಗ್ಯದ, ಹೌದಿಲ್ಲ?
ಹೌದೌದು ಹೌದು
ಆದ್ರೆ ನಮ್ಮದು ಎಲ್ಲ ಕಾಗದ ಪತ್ರ ಇಂಡಿಗೆ ಹೋಗ್ಬೇಕಾಗ್ತದ.
ಹೌದೌದು
ಇದು ನಡಬರ್ಕ್ ಹೆಂಗಾಗ್ಯದ ಅಂದ್ರೆ ಆ ಕಡೆ ಹೋಗೋಣ ಅವ್ರು ಹೆಡಕಿಡ್ತು ಓದ್ತಲಗತ್ತಾರ, ಈ ಕಡೆ ಹೋಗೋಣ ಇವ್ರು ಬೈಲಿಗತ್ತಾರ.
ಹೌದ್ ಹೌದು.
ನಿಮ್ ಎಮ್ ಎಲ್ ಎ ಬೇರೆನ ಹೋರ ಅವ್ರತ್ತಾರ,
ನೀವು ಹೇಳ್ತೀರಿ ಅಲ್ಲಿಂದ?
ನಿಮ್ ತಾಲೂಕೆ ಬೇರೆ ಇವ್ರತ್ತಾರ.
ಹೌದು
ಹಂಗಾಗಿರ್ಬಾರ್ದು. ಗಣ್ಯರ ನಾಡಿನೊಳಗ ಪವಾಡ ಮಾಡಿನ ಕನಿಗಲ ಮಠದ ಕರ್ತ ನನ್ನಪ್ಪ.
ಹೌದ್.
ಹಂಗ ಇವತ್ತು ಸಿದ್ಧರ ನುಡಿ ಇವತ್ತು ಇಲ್ಲಿ ಹೆಂಗಾಗ್ಬೇಕಾಗ್ಯದ ಅಂದ್ರ, ಉಂಡ ಊಟ ಕಂಡ ಕನಸ, ಹಿಂದಾಗಿನ ಸುದ್ದಿ ಮುಂದಾಗು ಸುದ್ದಿ ಹೇಳುವಂತ ಶಕ್ತಿ ಯಾರಿಗೆ ಕೊಟ್ಟನ ಭಗವಂತ?
ಹ್ಯಾಂಗ್ರಿಪ್ಪ? ಹೌದು ಹೌದು. ಹಾ, ಯಾರಿಗೆ ಕೊಟ್ಟನ್ರಿ?
ಪೂಜಾರಿಗಳಿಗೆ ಕೊಟ್ಟಾರ.
ಹೌದು ಹೌದು
ಎಟ್ಟೆ ಗೌಡ್ರು ಇದ್ರು ನಾವು ಗೌಡ್ರಿ.
ಹೌದು. ನೀವು ಗೌಡ್ರಿ, ಮತ್ತ ಮಗನ ಅನವ್ರಿ ನೀವು ಮುಂಜೆ ಹೊತ್ತೊಂಡನ.
ಏಯ್ ಅವರು ಮಗನಾತ್ತಾರ ನಮಗ.
ಹೌದು ಹೌದು.
ಒಂತ ಉದಾಹರಣೆ ಹೇಳೇ ನಿನಗ.
ಒಂದೇ ಹೇಳ್ರಿಪ್ಪ.
ಒಬ್ಬ ಪೂಜಾರಿ ಕುರಿಗಳು ಬಿಟ್ಟಿತ್ತು ಗೌಡ್ರು ಹೊಲದಾಗ.
ಹೌದು, ಅರ್ನಿ ದೊಡ್ಡ ಅರ್ನಿಗೆ.
ಮತ್ತ ಗೌಡ್ರ ಹೊಲ ದೊಡ್ಡ ಹರಣಿ ಇರ್ತಾವ ಮಗನ, ದೊಡ್ಡ ಹರಣಿ ಹೊಲ ಕುರಿ ಬಿಟ್ಟಿದತ್ತ.
ಮತ್ ಗೌಡ್ರಿ ನಿಮ್ಮ ದೊಡ್ಡ ಅರ್ನಿ ಅವ್ರಿ ಲಂಬ್ರ ಅರ್ನಿ. ಹೌದು
ಅವಾಗ ಕುದುರೆ ಮ್ಯಾಗ ಕೂತ ಗೌಡ್ರು ಬಂದ, ಏ ಹುಚ್ಚೋಳಿ ಮಗನ, ಬುದ್ಧಿ ಗಿದ್ದಿ ಆದದಲ್ಲ ನಿನಗ, ಹೊಲ ಬಿತ್ತನಿಕೆ ಮಾಡಿದೆವು, ಒಡ್ಡಿಗೆ ಒಯ್ದು ಕುರಿ ಬಿಟ್ಟಿದಿ ಮಗನ,
ಹೌದು ಹೌದು ಹೌದು. ತೇಲ ನಿನಗ.
ತಿಳಿಯಲ್ಲ ನಿನಗ ತಿಳ ಪೂಜಾರಿಗೆ ಬೈದತ್ತ. ಪೂಜಾರಿ ಮನಸ್ಸನ ಕೂತ್ರಿ ಮಾತದು.
ಹೌದು, ಸಿಟ್ಟಿಗೆ ಏರ್ದ ಪೂಜಾರಿ.
ಈ ಮಗ ಗೌಡಿ ಯಾವಾಗ ಸಿಗುತ್ತಾನ ನಾ ನೋಡ್ಬೇಕಂದ್ ನಾವು
ಹೌದು, ಇವನು ಮಗ ಅಂದ್ರೆ ಈ ಮಗ ಏನ್ ಸಿಗಬೇಕಲ್ಲ.
ಕೊಟ್ಟಿದ ಉತ್ತರ ಹೊರಗೆ ಕೊಡ್ಬೇಕಲ್ಲ.
ಹೌದು ಹೌದು
ಮುಂದೆ ಹಿಂಗೆ ಹೋಗುದ್ರ ಉಗಾದಿ ಹಬ್ಬ ಬತ್ತು.
ಹೌದು ಹೌದು
ಉಗಾದಿ ಹಬ್ಬಕ್ಕೆ ವರ್ಷಗೊಮ್ಮೆ ಗುಡಿಗಳ ಮುಂದೆ ಪೂಜಾರಿ ಹೇಳಿಕೆ ಹೇಳ್ತಾರ, ಪೂಜಾರಿಗಳು ಹೇಳಿಕೆ ಹೇಳ್ತಾರ.
ಹೌದು ಹೌದು.
ಅವಾಗ ಡೋಳ ಬಾರಿಸಿದ್ರು ದೇವ್ರು ಬತ್ತ ಪೂಜಾರಿ ಮಗೆ, ಕರಿಯ ಮಗನಿಗೆ ಊರ್ ಗೌಡ ಅಂದತ್ತು.
ಹಾ, ಕರಿ ಮಗನಿಗೆ
ಆ ಕೋ ಮಗನ ಗೌಡ ಅಂದತ್ತು.
ಸೊಕ್ಕೆ ಬಂದಿ ಏನ ಮಗನ?
ಏನ್ ಅನ್ಲಕ್ ಬರುದಿಲ್ಲ. ಯಪ್ಪ ನಮಸ್ಕಾರ ಹೇಳ್ರಿ ದೇವ್ರು.
ಹೌದು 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 ಹೌದು.
ಮಗನ ಮುಂದಿಟ್ಟ ಕಾಲ
ಮುಂದ್ರಿ.
ಹಿಂದಿಡಂಗಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದು.
ನೋಡ್ ಜತ್ತಲ್ ನಡಿ ಮಗನ ಗೌಡ ಅಂದತ್.
ಗೌಡಗ.
ಮಗನ ನಮಗೂ ಬರ್ತಾವ ಒಳಗವು, ಅದಕ್ಕೆ ನಾವೇ ಅವ್ರಿಗೆ ಮೊದಲಿಗೆ ಶರಣ ಅಂದೇವ್, ಅವ್ರು ಅವ್ರ ನಮ್ಮ ಕಡೆ ಬರ್ತಾರ.
ಹೌದು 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 ಹೌದ್ರಿಪ್ಪ.
ಹಂಗ ಇಂಡಿ ತಾಲೂಕ ತಾಂಬ ದೂರ ಇರುವುದು ನಂದ, ಲಕ್ಷ್ಮೀ ನೆಲಮಲ ಸಿದ್ಧಯಲ್ಲಿ ನೆಲದ
ಊದ ನಂದ ಬಂದ
ಏ ಇಂಡಿ ತಾಲೂಕ ತಾಂಬ ದೂರ ಇರುವುದು ನಂದ, ಲಕ್ಷ್ಮೀ ನೆಲಮಲ ಸಿದ್ಧಯಲ್ಲಿ
ಬಂದ.
ಏ ಬರವನ ಕವನ ಕವಿ ಮಾಡನ ರಚನ,
ಬರದನ ಕವನ ಕವಿ ಮಾಡ್ಯಾನ ರಚನ.
ಏ ಬರವನ ಕವನ ಕವಿ ಮಾಡನ ರಚನ, ಹೊರತಾನ ನೆಲಮಲ ಸಿದ್ಧ ಯಪ್ಪ ತಿರುಡನ ಸಿದ್ಧ ನಿಮ್ಮ ಸೇವಕ ಬಂದ, ಬರುವ ನೀಡೋ ಗುರುವೇ ಸುರುವಿನ ಸಂದ, ಬರುವ ನೀಡೋ ಗುರುವೇ
ಸುರುವಿನ ಸಂದ.
ನನ್ನ ಸೇವಕ ಬಂದ, ನನ್ನ ಸೇವಕ ಬಂದ, ಪರ್ವಲೇಳೋ ಗುರುವೇ ನನ್ನ ಸ್ವರವಿನ ತಂದ, ಗುರುವೇ ನನ್ನ ಸ್ವರವಿನ ತಂದ.
ಏ ಇಂಡಿ ತಾಲೂಕ ತಾಂಬ ದೂರಾಗಿರುವುದು ನಂದ, ಲಕ್ಷ್ಮೀ ನಿರ್ಮಲ ಸಿದ್ಧ ಎಲೆ ನೆನದರು ಬಂದ. ಬರವನ ಕವನ ಕವಿ ಮಾದಡ ರತ್ನ
ಕವನ ರವಿ ಮಾಡಲ ರಚನ.
ಸುಲ್ತಾನ ನೆಲಮಲ ಸಿದ್ಧ ಯಪ್ಪ ಶಿರುಡೋಣ ಸಿದ್ಧ ನಿಮ್ಮ
ಸೇವಕ ಬಂದ.
ಬರುವ ನೀಡ ಗುರುವೇ ನನಗ ಸುರುವಿನ ಸಂದ, ಬರುವ ನೀಡ ಗುರುವೇ ನನಗ ಸುರುವಿನ ಸಂದ.
ನನ್ನ ಸೇವಕ ಬಂದ, ನನ್ನ ಸೇವಕ ಬಂದ, ವರವನೇಳು ನನ್ನ ಸ್ವರವಿನ ತಂದ, ವರವನೇಳು ನನ್ನ ಸ್ವರವಿನ ತಂದ.
ಏಯ್.